ನಮಸ್ಕಾರ ವೀಕ್ಷಕರೇ, ಇನ್ನೇನು ದಸರಾ ಹತ್ರ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಬಂಟ್ವಾಳ ತಾಲೂಕಿನ ಕಲ್ಲಡ್ಕದಲ್ಲಿ ನಾಗಸುಜ್ಞಾನ ಫ್ರೆಂಡ್ಸ್ ಕಲ್ಲಡ್ಕ ಇವರ ಆಶ್ರಯದಲ್ಲಿ ನಾಗರಾಜ್ ಕಲ್ಲಡ್ಕ ಇವರ ನೇತೃತ್ವದಲ್ಲಿ ಏಳನೇ ವರ್ಷದ ಕಲ್ಲಡ್ಕದ ಪಿಲಿ ಎರಡು ಸಾವಿರದ ಇಪ್ಪತ್ತೈದು ಎಂಬ ಆ, ಕಾರ್ಯಕ್ರಮ, ಅದರ ಊದುಪೂಜೆ ಕಾರ್ಯಕ್ರಮ ಬಂಟ್ವಾಳ ತಾಲೂಕಿನ ಕಲ್ಲಡ್ಕದ ರಾಮ ಮಂದಿರದಲ್ಲಿ ನಡಲಿಕ್ಕಿರುವಂಥದ್ದು. ಈ ನಿಟ್ಟಿನಲ್ಲಿ ಒಂದು ವಿಶೇಷ ಕಾರ್ಯಕ್ರಮದ ಜೊತೆಗೆ ಈ ಕಾರ್ಯಕ್ರಮ ನಡಲಿಕ್ಕಿರುವಂಥದ್ದು. ಸಮಾಜ ಸೇವೆಯ ಮುಖೇನ ನಾಗಸುಜ್ಞಾನ ಫ್ರೆಂಡ್ಸ್ ಒಂದು ಆ, ಹೆಜ್ಜೆಯನ್ನ ಇಡುತ್ತಾ ಇದೀಗ ಒಂದು ದೊಡ್ಡ ಮಟ್ಟದ ಸೇವೆಯನ್ನ ಸೇವಾರ್ಪಣೆಯ ಮುಖಾಂತರವಾಗಿ ಜನರಿಗೆ ನೀಡಬೇಕು ಎಂಬ ನಿಟ್ಟಿನಲ್ಲಿ ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದೇ ಆಂಬುಲೆನ್ಸ್ ಸೇವಾರ್ಪಣಾ ಕಾರ್ಯಕ್ರಮ. ಇನ್ನು ಅದರ ಜೊತೆಗೆ ಆ, ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡಲಿಕ್ಕಿರುವಂಥ ಈ ನಿಟ್ಟಿನಲ್ಲಿ ಇದ್ರ ಬಗ್ಗೆ ಇನ್ನಷ್ಟು ಮಾತಾಡಲಿಕ್ಕೆ ನಮ್ಮ ಜೊತೆ ನಾಗಸುಜ್ಞಾನ ಫ್ರೆಂಡ್ಸ್ ಇದರ ಸಂಸ್ಥಾಪಕರಾಗಿರುವಂತಹ ನಾಗರಾಜ್ ಕಲ್ಲಡ್ಕ ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಮಾತಾಡೋಣ. ಸರ್, ಎಷ್ಟು ಖುಷಿ ಆಗ್ತಾ ಇದೆ, ಒಂದು ಅದ್ಭುತವಾದಂಥ ಒಂದು ಕಾರ್ಯಕ್ರಮ, ಅದ್ರ ಜೊತೆಗೆ ಸಾವಿರದ ಕ- ಕಾರ್ಯಕ್ರಮ ಅಲ್ಲ, ಸಾ- ಸಾವಿರದ ಸೇವೆ ಅಲ್ಲ, ಲಕ್ಷದ ಸೇವೆ ಇದು. ಹಾಗೆ ಇನ್ನಷ್ಟು ದಾನಿಗಳ ಸಹಕಾರವನ್ನು ಕೂಡ ನೀವು ಸಂಕಲ್ಪದೊಂದಿಗೆ ನೀವು ಹೆಜ್ಜೆಯನ್ನು ಇಟ್ಟಿದ್ದೀರಾ. ಇದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ನಾವು ಸುಮಾರು ಆರು ವರ್ಷದಿಂದ ಕಲ್ಲಡ್ಕದಲ್ಲಿ ಒಂದು ಈ ದಸರಾ ಹುಲಿ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಅದಕ್ಕೆ ಕಲ್ಲಡ್ಕದ ಪಿಲಿ ಅಂತಲೇ ಹೆಸರುವಾಸಿಯಾಗಿದೆ ಈಗ. ಅದಂದರೆ ಈ ಸರಿ ಅಂದರೆ ಅದರಲ್ಲಿ ಒಂದು ವಿಭಿನ್ನ ರೀತಿಯಲ್ಲಿ ಏನಾದರೂ ಮಾಡಬೇಕು, ಸಮಾಜಕ್ಕೆ ಏನಾದರೂ ಕೊಡಬೇಕು, ಬರೀ ಹುಲಿಯನ್ನು ಮಾಡುವುದಲ್ಲ, ಅದರಲ್ಲಿ ಇನ್ನೇನಾದರೂ ಒಂದು ಸಮಾಜಮುಖಿ ಕೆಲಸಗಳನ್ನು ಮಾಡಬೇಕು ಎಂಬ ದೃಷ್ಟಿಯಲ್ಲಿ ನಾವು ಈ ಸರಿ ಒಂದು ಕಲ್ಲಡ್ಕದಲ್ಲಿ ಒಂದು ತುರ್ತು ಚಿಕಿತ್ಸಾ ವಾಹನ ಅಂತೇಳಿ ಆಂಬುಲೆನ್ಸನ್ನು ನಾವು ಮಾಡಲಿಕ್ಕಿದ್ದೇವೆ. ಅದು ಸೇವಾ ಮುಖಾಂತರ ನಾವು ಮಾಡೋದು, ಆ, ಅದನ್ನು ಈ ಸರಿ ನಾವು ಮಾಡಲಿಕ್ಕಿದ್ದೇವೆ.
ಒಂದು ದಾನಿಗಳ ಸಹಕಾರವನ್ನು ಕೇಳಿದ್ರಿ.
ಖಂಡಿತವಾಗಿ ಬೇಕಾಗ್ತದೆ. ಯಾಕಂತ ಹೇಳಿದರೆ ನಾವು ಇಲ್ಲಿ ಯಾರು ಕೂಡ ಶ್ರೀಮಂತರೆಲ್ಲ, ಬಡ ವರ್ಗದಲ್ಲಿರುವಂತೆಲ್ಲ ಯುವಕರು. ನಾವು ನಾವು ದಿನನಿತ್ಯದ ಎಷ್ಟು ಬೇಕು ಅಷ್ಟು ಸಂಪಾದನೆ ಮಾಡುವವರು. ಅದರಿಂದ ನಮಗೆ ಇದಕ್ಕೆ ದಾನಿಗಳ ಅವಶ್ಯಕತೆ ತುಂಬ ಇರುತ್ತೆ. ಅದೇ ಅದನ್ನು ನಮಗೆ ಆ, ಸಿಗಬಹುದು ಅಂತ ನಿರೀಕ್ಷೆಯಲ್ಲಿ ನಾವು ಈ ಕೆಲಸಕ್ಕೆ ನಾವು ಒಂದು ಇಳಿದಿದ್ದೇವೆ.
ಒಂದು ದೊಡ್ಡ ಮಟ್ಟದ ಸಾವಿರ ಆಗ್ತಾನೆ ಹೇಳಿದೆ ನಾನು, ಸಾವಿರದ ಸೇವೆ ಅಲ್ಲ ಇದು, ಲಕ್ಷದ ಸೇವೆ ಅಂತ. ಹಾಗಾಗಿ ಒಂದು ಒಗ್ಗಟ್ಟು ಮುಖ್ಯ. ಆ, ಒಂದು ಸಂಘ ಸಂಸ್ಥೆಯಲ್ಲಿ ಒಗ್ಗಟ್ಟು ಇದ್ರೆ ಮಾತ್ರ ಸಾಧ್ಯ. ಇದ್ರ ಬಗ್ಗೆ ಹೇಳೋದಾದ್ರೆ
ಖಂಡಿತವಾಗಿ ಇಲ್ಲಿ ಕಲ್ಲಡ್ಕದಲ್ಲಿ ಒಗ್ಗಟ್ಟಿಗೆ ಏನು ಕೊರತೆ ಇಲ್ಲ. ಎಲ್ಲ ನಮ್ಮ ನಮ್ಮವರಿರುವುದು. ಸಂಘಟನೆ ಮೊದಲಾಗಿ ಇಲ್ಲಿದೆ. ಯಾಕೆ ಅದು <clears throat> ಇರುವುದರಿಂದ ಇಲ್ಲಿ ಒಗ್ಗಟ್ಟಿಗೆ ಏನು ಕೊರತೆ ಇಲ್ಲ. ಎಲ್ಲರೂ ನಮ್ಮ ಜೊತೆ, ಸುಮಾರು ನಲವತ್ತು ಸಂಘ ಸಂಸ್ಥೆಗಳು ನಮ್ಮ ಜೊತೆಗಿದ್ದಾರೆ. ಒಂದು ಹಂತದಲ್ಲಿ ಅವರ ಬಗ್ಗೆ ಅವರನ್ನು ಕೂತ್ಕೊಳ್ಳಿಸಿ ಮೀಟಿಂಗ್ ಕೂಡ ನಾವು ಮಾಡಿದ್ದೇವೆ. ಎಲ್ಲ ಸಂಘ ಸಂಸ್ಥೆಯವರಾಗಲಿ ನಮ್ಮ ಜೊತೆ ಸಂಪೂರ್ಣವಾಗಿ ಸಹಕಾರ ಇದೆ ಅಂತ ಹೇಳಿದರು. ಅದರ ಜೊತೆಗೆ ನಮ್ಮ ಕಲ್ಲಡ್ಕ ಪ್ರಭಾಕರ್ ಭಟ್ರು ಇದ್ದಾರೆ. ಅವರ ಮಾರ್ಗದರ್ಶನದಲ್ಲಿ, ಅವರ ಗೌರವ ಉಪಸ್ಥಿತಿಯಲ್ಲಿ ನಾವು ಈ ಕೆಲಸವನ್ನು ನಾವು ಮಾಡಲಿಕ್ಕಿದ್ದೇವೆ.
ಸೇವಾರ್ಪಣೆಯ ಕಾರ್ಯಕ್ರಮದಿಂದ ಯಾರಾದರೂ ವಿಶೇಷ ಅತಿಥಿಗಳು ಬರ್ತಾ ಇದ್ದಾರೆ, ಹೇಗೆ ಯಾರೆಲ್ಲ ಬರ್ತಾ ಇದ್ದಾರೆ ಏನು ಅಂತ?
ಈ ಸರಿ ಅಂದ್ರೆ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ ನೋಡಿ. ಯಾಕೆಂತ ಹೇಳಿದ್ರೆ ಆ, ಗೌರವ ಉಪಸ್ಥಿತಿ ನಮಗೆ ಕಲ್ಲಡ್ಕ ಡಾಕ್ಟರ್ ಪ್ರಭಾಕರ್ ಭಟ್ ಅವರ ಗೌರವ ಉಪಸ್ಥಿತಿಯಲ್ಲಿ ಇಲ್ಲಿ ನಾವು ಮಾಡೋದು. ನಂತರ ಈ ಹೊರಗಡೆ ಯಾರು ಗೆಸ್ಟ್ ಈ ಸರಿ ನಮಗೆ ಎಲ್ಲ ಎಲ್ಲರೂ ಇಲ್ಲಿ ವೇದಿಕೆಯಲ್ಲಿ ಇರುವಂಥ ಗೆಸ್ಟ್ಗಳು ಯಾರು ಅಂತಿಲ್ಲ. ಇಲ್ಲಿ ಕಲ್ಲಡ್ಕದಲ್ಲಿ ಎಷ್ಟು ಜನ ಡಾಕ್ಟರ್ಸ್ ಇದ್ದಾರೆ, ಅವರು ಈ ಸರಿ ನಮಗೆ ಗೆಸ್ಟ್ ಆಗಿ ಬರ್ತಾರೆ. ಮತ್ತು ಅವರಿಗೆ ಒಂದು ನಾವು ಗೌರವಾರ್ಪಣೆ ಕೂಡ ಮಾಡಲಿಕ್ಕಿದ್ದೇವೆ. ಯಾಕೆಂತ ಹೇಳಿದ್ರೆ ಕಲ್ಲಡ್ಕಕ್ಕೆ ಸೇವೆ ಮಾಡಿದ್ದಾರೆ ತುಂಬ ವರ್ಷದಿಂದ ಅವರು. ಇಷ್ಟರವರೆಗೆ ಅವರನ್ನು ಗುರುತಿಸುವಂಥ ಕೆಲಸ ಇಲ್ಲಿ ಆಗಿಲ್ಲ. ಆ ದೃಷ್ಟಿಯಿಂದ ಕೂಡ ಎಲ್ಲ ಪ್ರತಿಯೊಂದು ಕ್ಲಿನಿಕ್ ಇರುವ ಡಾಕ್ಟರನ್ನು ಕೂಡ ನಾವು ಕರೆದು ಅವರಿಗೊಂದು ಗೌರವಾರ್ಪಣೆ ನಾವು ಮಾಡಲಿಕ್ಕಿದ್ದೇವೆ. ನಾವು ಅವರೇ ನಮಗೆ ಈ ಸರಿ ಎಲ್ಲ ಗೆಸ್ಟ್ಗಳು.
ಓಕೆ, ಇನ್ನಷ್ಟು ದಾನಿಗಳ ಒಂದು ಸಂಕಲ್ಪ ಬೇಕು ಅಂತ ಹೇಳಿದರೆ ಸಂಕಲ್ಪವನ್ನು ಮಾಡ್ಕೊಂಡಿದ್ದಾರೆ, ಇನ್ನಷ್ಟು ದಾನಿಗಳು ನೆರವಾಗಬೇಕು, ಇದರ ಇದರ ಇದಕ್ಕೆ ಜೊತೆ ಆಗಬೇಕು ಈ ಸೇವಾ ಕಾರ್ಯಕ್ಕೆ, ಇದ್ರ ಬಗ್ಗೆ ಹೇಳೋದಾದ್ರೆ?
ಈಗ ಸಮಾಜಕ್ಕೆ ಒಂದು ನಾವು ಏನಾದರೂ ಮಾಡ್ತೇವೆ ಅಂತ ಹೇಳಿದರೆ ಸಮಾಜಕ್ಕೆ ತನ್ನನ್ನು ತಾನು ಅರ್ಪಿಸುವವರು ತುಂಬ ಮಂದಿ ಇದ್ದಾರೆ. ಆ ದೃಷ್ಟಿಯಿಂದ ನಮಗಿದು ಆ, ಈ ಹಣದ ವ್ಯವಸ್ಥೆಗೆ ಕೊರತೆ ಆಗಲಿಕ್ಕಿಲ್ಲ, ನಮಗೊಂದು ಬಲವಾದ ಬಲವಾದ ವಿಶ್ವಾಸ ಉಂಟು. ಯಾಕೆಂತ ಹೇಳಿದರೆ ಆ, ನಮ್ಮ ಇದೊಂದು ಗ್ರೂಪ್ ನಾವು ಆ, ಅವಧೂತ ನಿತ್ಯಾನಂದ ಸ್ವಾಮಿ ಹೆಸರಲ್ಲಿ ನಿತ್ಯರಕ್ಷ ಅಂತ ಹೇಳಿ ಮಾಡೋದು. ಹಾಗೆ ನಿತ್ಯಾನಂದ ಸ್ವಾಮಿಯ ಆ, ಅನುಯಾಯಿಗಳು ತುಂಬ ಜನ ಇದ್ದಾರೆ. ಅವರು ನಮಗೆ ಕೊಟ್ಟರು ದೊಡ್ಡ ಮಟ್ಟದಲ್ಲಿ ನಮಗೆ ಇಲ್ಲಿ ಒಂದು ಸಂ ನಮಗೆ ಹಣ ಗಳಿಸಬಹುದು ಅಂತ ಒಂದು ವಿಶ್ವಾಸ ಉಂಟು. ಖಂಡಿತವಾಗಿ ಇದರ ಹಣದ ಬಗ್ಗೆ ಯಾವುದೇ ರೀತಿಯ ಕೊರತೆ ಇಲ್ಲಿ ನಮಗೆ ಆಗ್ಲಿಕ್ಕೆ ಇಲ್ಲ ಅಂತ ನಮ್ಮದು ಅನಿಸಿಕೆ. ಆದರೂ ಕೂಡ ಒಂದು ಕಷ್ಟದ ಕೆಲಸ. ಬರೀ ಆಂಬುಲೆನ್ಸ್ಗೆ ಒಂದು ಖರ್ಚಾದರೆ ಅದನ್ನು ನಾವು ಉಚಿತವಾಗಿ ಕೊಡೋದಾದರೆ ನಾವು ಆ, ಎಷ್ಟು ಸಮಯ ಆಂಬುಲೆನ್ಸ್ ಇದೆ ಅಷ್ಟು ಸಮಯವನ್ನು ಕೂಡ ನಾವು ಅದಕ್ಕೆ ನಾವು ಅದನ್ನು ನಿಭಾಯಿಸ್ಕೊಂಡು ಹೋಗಬೇಕಾದ್ರೆ ದೊಡ್ಡ ಮಟ್ಟದ ನಮಗೆ ಮೊತ್ತದ ಒಂದು ಅವಶ್ಯಕತೆ ನಮಗೆ ಇರ್ತದೆ. ಅದರಿಂದ ತುಂಬ ಅಗತ್ಯತೆ ಉಂಟು ಈಗ ನಮಗೆ ಈ ಹಣಕಾಸಿನ ವ್ಯವಸ್ಥೆಯಲ್ಲಿ. ಅದು ದ- ಶ್ರೀರಾಮದೇವರ ಅನುಗ್ರಹದಿಂದ, ಆಂಜನೇಯನ ಅನುಗ್ರಹದಿಂದ, ಮಹಾಗಣಪತಿ ದೇವರ ಅನುಗ್ರಹದಿಂದ ಅದು ನಮಗೆ ಬರ್ಬೋದು ಅಂತ ನಮಗೊಂದು ತುಂಬ ವಿಶ್ವಾಸ ಇದೆ.
ಇನ್ನು ನಾಗಸುಜ್ಞಾನ ಫ್ರೆಂಡ್ಸ್ ಇದ್ರ ಬಗ್ಗೆ ಹೇಳೋದಾದ್ರೆ ಒಂದು ವಿ- ಆ, ಹೆಸರೇ ಒಂದು ವಿಶೇಷ ವಿಶೇಷ ಆಗಿರುವಂತ, ಅದ್ರ ಜೊತೆಗೆ ಅದರ ಸಂಸ್ಥಾಪಕರು ಕೂಡ ನೀವಾಗಿದ್ದೀರಾ. ಏಳನೇ ವರ್ಷಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾ ಇರುವಂತ ಇದ್ರ ಬಗ್ಗೆ ಹೇಳೋದಾದ್ರೆ?
ನಾಗಸುಜ್ಞಾನ ಅಂತ ಹೇಳಿದ್ರೆ ನಾಗ ಅಂದ್ರೆ ತನ್ನ ಎಲ್ಲ ಜೀವನವನ್ನು ರಾಷ್ಟ್ರಕ್ಕಾಗಿ ಅರ್ಪಿಸಿದಂಥ ನಾಗಸಾಧುಗಳೊಂದು ಹೆಸರಿನಲ್ಲಿ ಆ- ಅದಕ್ಕೆ ನಾಗ ಅಂತ ಬರ್ತದೆ. ಸುಜ್ಞಾನ ಅಂತ ಹೇಳಿದ್ರೆ ಅಜ್ಞಾನವನ್ನು ದೂರ ಮಾಡಿ ಜನರಿಗೆ ಒಳ್ಳೆಯ ಜ್ಞಾನವನ್ನು ಕೊಡುವಂಥ ಸುಜ್ಞಾನ ಮೂರ್ತಿ ಗುರು ಅವಧೂತ ನಿತ್ಯಾನಂದರು ಎರಡು ಸೇರಿಸಿ ನಾಗಸುಜ್ಞಾನ ಅಂತ ನಾವು ಇಲ್ಲಿ ಮಾಡಿದ್ದೇವೆ. ನಾವು ಫ್ರೆಂಡ್ಸ್ ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಎಲ್ಲ ಕಡೆಯಲ್ಲಿ ದಸರಾ ಸಂದರ್ಭದಲ್ಲಿ ಹುಲಿ ವೇಷ ಕುಣಿತ ಅಂತ ಮಾಡ್ತಾರೆ. ಇಲ್ಲಿ ಕಲ್ಲಡ್ಕದಲ್ಲಿ ಅದು ದಿ- ವರ್ಷ ಹೋದಾಗೆ ಕಮ್ಮಿ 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 ಆಗಿ ಹುಲಿ ವೇಷ ಇಲ್ಲದಂಥ ಸಂದರ್ಭ ಆದ ಸಂದರ್ಭದಲ್ಲಿ ಕಲ್ಲಡ್ಕಕ್ಕೆ ಆ ಕೊರತೆ ಬರಬಾರದು ಅಂತೇಳಿ ನಾವು ಈ ದಸರಾ ಹುಲಿಗಳನ್ನು ಪ್ರಾರಂಭ ಮಾಡಿದ್ದೇವೆ. ಅದಕ್ಕೆ ನಾವು ಕಲ್ಲಡ್ಕದ ಪಿಲಿ ಅಂತೇಳಿ ಹೆಸರನ್ನು ಕೊಟ್ಟಿದ್ದೇವೆ. ಅದರಿಂದ ಆ, ಆ ಆ ನಿಟ್ಟಿನಲ್ಲಿ ಈ ನಾಗ ಸುಜ್ಞಾನ ಫ್ರೆಂಡ್ಸ್ ಸ್ಟಾರ್ಟ್ ಆಯಿತು, ಪ್ರಾರಂಭವಾಯಿತು. ಪ್ರಾರಂಭ ಆದ ತಕ್ಷಣ ಖಾಲಿ ಹುಲಿ ವೇಷ ಮಾಡೋದು ಮಾತ್ರ ಉದ್ದೇಶ ಅಲ್ಲ, ನಾವು ಸಾಮಾಜಿಕವಾಗಿ ನಾವು ನಮ್ಮನ್ನು ರಾಷ್ಟ್ರಕ್ಕೆ ಅರ್ಪಣೆ ಮಾಡುವ ಉದ್ದೇಶಕ್ಕೋಸ್ಕರವಾಗಿ ನಾವು ಸಾಮಾಜಿಕ ಕೆಲಸವನ್ನು ಕೂಡ ಮಾಡ್ತಾ ಬರ್ತಿದ್ದೇವೆ ಇಲ್ಲಿ ಕಲ್ಲಡ್ಕದಲ್ಲಿ. ತುಂಬ ಕೆಲಸ ನಾವು, ನಮಗೆ ಗುರುಗಳು ಹೇಳ್ತಾರೆ ಮಾಡಿದ್ದನ್ನು ಹೇಳಬಾರ್ದು ಅಂತ, ಅದಕ್ಕೋಸ್ಕರ ನಾವು ಹೇಳುದಿಲ್ಲ. ಅಲ್ಲಿ ಪ್ರಚಾರ ಕೂಡ ಈ ಆಂಬುಲೆನ್ಸ್ಗೆ ಯಾಕೆ ನಾವು ಹೇಳ್ತಿದ್ದೆ ಅಂತ ಹೇಳಿದ್ರೆ, ಇದೊಂದು ದೊಡ್ಡ ಮಟ್ಟದ ಒಂದು ನಮಗೆ ಜನಗಳಿಗೆ ಅದರ ಒಂದು ಸಿಗಬೇಕು ಅಂತೇಳಿ, ಎಲ್ಲರಿಗೂ ಅದರೊಂದು ವ್ಯವಸ್ಥೆ ಸಿಗಬೇಕು ಅಂತೇಳಿ ಉದ್ದೇಶದಿಂದ ನಾವು ಅದನ್ನು ಹೇಳ್ತಿದ್ದೇವೆ. ಅಷ್ಟು ನಾವು ಹೇಳ್ಬೋದು. ನಮ್ಮ ನಾಗಸುಜ್ಞಾನ ಅಂತೇಳಿ ಸಾಮಾಜಿಕವಾಗಿ ಇರುವಂಥ ಎಲ್ಲರನ್ನು ಒಟ್ಟುಗೂಡಿಸಿ ಎಲ್ಲರೂ ಒಂದೇ, ಎಲ್ಲರೂ ನಾವು ಒಂದೇ ಅಂತ ಹೇಳುವ ಉದ್ದೇಶದಿಂದ ಇದು ನಾವು ಪ್ರಾರಂಭ. ಇದರಲ್ಲಿ ನಾವು ಬೇರೆ ಯಾವುದೇ ರೀತಿ ಇಲ್ಲ. ಈ ಸರಿ ನಾವು ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಎಂಬ ಧ್ಯೇಯವಾಕ್ಯದಡಿ ನಾವು ಆಂಬುಲೆನ್ಸನ್ನು ನಾವು ಮುಂದೆ ಇಡ್ತಿದ್ದೇವೆ.
ಇನ್ನು ಇದರ ಜೊತೆಗೆ ಒಂದು ಜನಪದ ಕಲರವ ಅಂತ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದಾರೆ, ಇದ್ರ ಬಗ್ಗೆ ಹೇಳೋದಾದ್ರೆ?
ಇಲ್ಲಿ ನೋಡಿ, ನಾವು ಶ್ರೀರಾಮ ಮಂದಿರದಲ್ಲಿ, ಮಂದಿರದ ರಾಮಾಂಗಣದಲ್ಲಿ ನಾವು ಕಾರ್ಯಕ್ರಮ ಮಾಡ್ತಿದ್ದೇವೆ. ಇಲ್ಲಿ ಅಂತೇಳಿದ್ರೆ ನಮಗೆ ನಮ್ಮ ತುಳುನಾಡಿನ ಸಂಸ್ಕೃತಿ ಏನಂತೇಳಿ, ಈಗ ಹುಲಿ ವೇಷದ ಅದು ತುಳುನಾಡ ಒಂದು ತುಳುನಾಡಿನ ಒಂದು ಸಂಸ್ಕೃತಿ ಇದೆ. ಅದೇ ರೀತಿ ಜನಪದ ಕೂಡ ಒಂದು ತುಳುನಾಡಿನ ಒಂದು ಸಂಸ್ಕೃತಿ ಇರೋದ್ರಿಂದ ನಾವು ಅಂಥ ಕಾರ್ಯಕ್ರಮ ಕೊಡ್ತಿದ್ದೇವೆ. ಅದೇ ತುಂಬ ಒಳ್ಳೆಯ ಕಾರ್ಯಕ್ರಮ. ಎಲ್ಲ ಯುವಕರು ಒಂದು ಹತ್ತು ಮೂವತ್ತು ಜನರ ತಂಡ, ಅದು ಒಳ್ಳೆ ರೀತಿಯಲ್ಲಿ ತುಂಬ ಕಡೆ ನೋಡಿರ್ಬೋದು. ಅವರು ಕೂಡ ಇಲ್ಲಿ ಕೂಡ ಪ್ರಚಾರ ಮಾಡೋದಿಲ್ಲ ಅವರ ಪ್ರೋಗ್ರಾಮನ್ನು ಕೂಡ, ಎಲ್ಲಿ ಕೂಡ ವಿಡಿಯೋಸ್ ಅವ್ರದ್ದು ತುಂಬ ಕಮ್ಮಿ ಇದೆ. ಲೈವ್ ಆಗಿ ಜನಗಳಿಗೆ ಕೊಡಬೇಕು, ಒಳ್ಳೆ ರೀತಿಯ ಒಂದು ಕಾರ್ಯಕ್ರಮ ಕೊಡಬೇಕಂತೇಳಿ ಅವರು ಕೂಡ ಮನಸ್ಸು. ಹೋದ ಸರಿನೇ ಅವರು ನಾವಿಲ್ಲಿ ಫ್ಲೆಕ್ಸ್ ಎಲ್ಲ ಹಾಕಿದ್ವಿ, ಎಲ್ಲಿ ಒಂದು ಪ್ರೋಗ್ರಾಮ್ ಹೋಗುವಾಗ ಹೋದ ಸರಿ ಅವ್ರು ನೆನೆಸಿದ್ರಂತೆ, ನಮಗೆ ಒಂದು ಇಲ್ಲಿ ಒಂದು ಕಾರ್ಯಕ್ರಮ ಸಿಕ್ಕಿದೆ ಒಳ್ಳೇದಿತ್ತು ಅಂತ. ಆ ಗುರುಗಳ ಅನುಗ್ರಹದಿಂದ ನಾವು ಅವರಿಗೆ ಫಸ್ಟ್ಗೆ ಅವರಿಗೆ ಫೋನ್ ಮಾಡಿದೆ, ಅವರು ಖಂಡಿತವಾಗಿ ಬರ್ತಾರೆ ಅಂತ ಹೇಳಿದ್ದಾರೆ. ಅದು ಕೂಡ ಏನೋ ಒಂದು ಸಂಬಂಧಗಳು ಇರ್ಬೋದು ಅಂತೇಳಿ ತುಂಬ ಚೆನ್ನಾಗಿದೆ. ಎಲ್ಲರೂ ಆ ಕಾರ್ಯಕ್ರಮ ಕೂಡ ನೋಡಲಿಕ್ಕೆ ಬರಬೇಕು. ನಮ್ಮ ಜನಪದ ಏನು ಕಲೆ ಉಂಟು ಅದನ್ನು ನಾವು ಬೆಳೆಸಬೇಕು, ಅದಕ್ಕೋಸ್ಕರವಾಗಿ ನಾವು ಅದನ್ನು ಮಾಡಿರುವಂಥದ್ದು.
ಇನ್ನು ಜನಗಳಿಗೆ ಕೂಡ ಒಂದು ರೀತಿಯಲ್ಲಿ ಖುಷಿಯ ವಿಚಾರ, ಯಾಕಂದ್ರೆ ಈ ಕಲ್ಲಡ್ಕ ಪರಿಸರದಲ್ಲಿ ಇನ್ನು ಆಂಬುಲೆನ್ಸ್ ಬೇಕು ಅಂತಂದ್ರೆ ನಾಗಸುಜ್ಞಾನ ತಂಡಕ್ಕೆ ಒಂದು ಕರೆಯನ್ನ ಮಾಡಿದ್ರೆ ಸಾಕು, ತಕ್ಷಣ ಅವರಿಗೆ ಸ್ಪಂದಿಸುವಂತ ಕೆಲಸವನ್ನ ಮಾಡುತ್ತೆ.
ಖಂಡಿತ
ಎಲ್ಲ ಕಲ್ಲಡ್ಕದ ಪರಿಸರದ ಆಸುಪಾಸಿನ ಜನರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಏನಂತ ಹೇಳಿದ್ರೆ, ನಾವು ಸಾಮಾಜಿಕವಾಗಿ ಕೆಲಸ ಮಾಡುವಾಗ ಕೆಲವು ಸರಿ ನಮಗೆ ಕುಂದುಕೊರತೆಗಳು, ಅಡ್ಡಿ ಆತಂಕಗಳೆಲ್ಲ ಬರುವಂಥದ್ದು ಸಾಮಾನ್ಯ. ಆದರೆ ನಾಗಸುಜ್ಞಾನ ಅಂತ ಹೇಳಿದ್ರೆ ಅದು ಸಮಾಜಕ್ಕೋಸ್ಕರ ಇರುವಂಥದ್ದು, ಸಾಮಾಜಿಕ ಕೆಲಸ ಮಾಡಲಿಕ್ಕೆ ಅಂತ ಇರುವಂಥದ್ದು. ಜನರ ಜನ ಜನರಿಗೆ ಜನರ ಜೊತೆ ಒಂದು ಒಳ್ಳೆ ರೀತಿಯ ಸ್ಪಂದನೆ ನಮಗೆ ಬೇಕು ಅಂತೇಳಿ ನಾವು ಈ ಒಂದು ನಾಗಸುಜ್ಞಾನ ತಂಡ ಇದೆ. ಅದು ಜನಗಳಿಗೆ ಈ ಆರು ವರ್ಷದಲ್ಲಿ ಅದು ಅರ್ಥ ಆಗಿದೆ. ನಾವು ಅದನ್ನು ವಿಶೇಷವಾಗಿ ಹೇಳ್ಬೇಕಂತೇಳಿಲ್ಲ, ನಾಗಸುಜ್ಞಾನ ಏನು ಮಾಡ್ತಿದೆ ಅಂತೇಳಿ. ಒಳ್ಳೆ ರೀತಿಯ ನಮ್ಮ ಮೇಲೆ ಅವರಿಗೆ ಗೌರವ ಉಂಟು. ನಾವು ಅವರಿಗಿಂತ ನಾವು ಜಾಸ್ತಿ ಅವರಿಗೆ ಗೌರವವನ್ನು ಕೂಡ ನಾವು ಕೊಡ್ತಿದ್ದೇವೆ. ನಾಗಸುಜ್ಞಾನ ಯಾವುದಕ್ಕೂ ಕೂಡ ನಾವು ತಯಾರಿದ್ದೇವೆ, ಸಾಮಾಜಿಕವಾಗಿ ರಾಷ್ಟ್ರೀಯವಾಗಿ ಕೆಲಸ ಮಾಡೋದಕ್ಕೆ ನಾವು ತಯಾರಿದ್ದೇವೆ ಅಂತ ಹೇಳ್ಬೋದು.
ಇನ್ನು ನಿತ್ಯ ದಂಪತಿ ಕಾರ್ಯಕ್ರಮವನ್ನು ಕೂಡ ಈ ಇದರ ಜೊತೆಗೆ ಹಮ್ಮಿಕೊಂಡಿರುವಂತ ಇದರ ಬಗ್ಗೆ ಹೇಳೋದಾದ್ರೆ?
ನಿತ್ಯ ದಂಪತಿ ಕಾರ ಕಾರ್ಯಕ್ರಮ ಏನಂತ ಹೇಳಿದರೆ, ಮದುವೆಯಾಗಿ ಮೂವತ್ತು ವರ್ಷ ಆದಂತಹ ಸತಿಪತಿಗಳಿಗೆ ಒಂದು ವಿಶೇಷವಾಗಿ ಗೌರವ ಕೊಡುವಂಥದ್ದು. ಇದು ಸಾಮಾಜಿಕವಾಗಿ ಪರಿವರ್ತನೆಗೋಸ್ಕರ ನಾವು ಮಾಡ್ತಿದ್ದೇವೆ. ಯಾಕಂತೇಳಿದರೆ ಈಗ ಈಗಿನ ಸಂದರ್ಭದಲ್ಲಿ ಮದುವೆಯಾಗಿ ಒಂದು ವರ್ಷ ಎರಡು ವರ್ಷದಲ್ಲಿ ವಿಚ್ಛೇದನೆ ಆ ಥರ ಇರುವ ಇರುವುದರಿಂದ ಮೂವತ್ತು ವರ್ಷದಿಂದ ನಾವು ಉತ್ತಮವಾಗಿ ಬದುಕ್ತಾ ಇದ್ದೇವೆ ಅಂತ ಸಮಾಜಕ್ಕೆ ನಾವು ತೋರಿಸಲಿಕ್ಕೋಸ್ಕರ ಅಂಥದ್ದೊಂದು ಕಾರ್ಯಕ್ರಮ ಇಲ್ಲಿ ಮಾಡಿದ್ದೇವೆ. ಒಳ್ಳೆಯ ಕಾರ್ಯಕ್ರಮ ಅದು. ನಮ್ಮ ಫಸ್ಟಿಗೆ ಮೊದಲನೇ ವರ್ಷದ ಕಾರ್ಯಕ್ರಮ ಅದು. ಈ ಪರಿಸರದಲ್ಲಿ ಯಾರೆಲ್ಲ ಇದ್ದಾರೆ, ಒಂದು ಐವತ್ತರಿಂದ ಅರವತ್ತು ದಂಪತಿಗಳು ಈ ಸರಿ ಬರ್ಬೋದು ಅಂತ ನಮ್ಮ ನಿರೀಕ್ಷೆ ಇದೆ. ಅದು ಕೂಡ ನಾವು ಇಲ್ಲಿ ಮಾಡ್ತಾ ಇದ್ದೇವೆ. ಅದೇ ಅದು ಒಳ್ಳೆ ರೀತಿ, ಅದಕ್ಕೆ ಒಳ್ಳೆಯ ಸ್ಪಂದನೆ ಕೂಡ ನಮಗೆ ಸಿಕ್ಕಿದೆ.
ಬಾಲಭೋಜನ ಅಂತ ಒಂದು ವಿಶೇಷ ಕಾರ್ಯಕ್ರಮ, ವಿಶೇಷ ಹೆಸರು ಕೂಡ ಹೌದು, ಅದರ ಬಗ್ಗೆ ಹೇಳೋದಾದ್ರೆ?
ಬಾಲಭೋಜನ ಗುರುಗಳಿಗೆ, ನಮ್ಮ ಅವಧೂತ ನಿತ್ಯಾನಂದ ಸ್ವಾಮಿಗೆ ಪ್ರಿಯವಾದಂಥ ಒಂದು ಸೇವೆ ಅದು ಬಾಲಭೋಜನ. ಯಾಕೆಂದ್ರೆ ಒಂದು ವರ್ಷದಿಂದ ಒಂಬತ್ತು ವರ್ಷದ ಒಳಗಿನ ಮಕ್ಕಳಿಗೆ ಅನ್ನದಾನ ಮಾಡುವಂಥದ್ದು ಒಂದು ಸೇವೆ. ಅದು ಸೇವೆ ಕಲ್ಲಡ್ಕದಲ್ಲಿ ಪ್ರಪ್ರಥಮ ಬಾರಿಗೆ ನಾಗಸುಜ್ಞಾನ ಅದು ಮಾಡಿದೆ. ಯಾಕಂದ್ರೆ ನಮಗೆ ಗುರುಗಳ ಹೆಸರಲ್ಲಿ ನಾವು ಮಾಡೋದ್ರಿಂದ ಗುರುಗಳಿಗೆ ಇಷ್ಟವಾದ್ದು ಯಾವುದುಂಟು ಅದನ್ನೇ ನಾವು ಮಾಡ್ಕೊಂಡು ಹೋಗುದು. ಈಗ ಸಾಮಾಜಿಕವಾಗಿ ಆಂಬುಲೆನ್ಸ್ ಇರಲಿ ಅಥವಾ ಬೇರೆ ಬೇರೆ ನಿತ್ಯ ದಂಪತಿ ಕಾರ್ಯಕ್ರಮ ಇರಲಿ, ಅದು ಕೂಡ ಅದು ಗುರುಗಳಿಗೆ ಇರುವ ಇಷ್ಟವಾಗಿರುವಂಥದ್ದು ಕಾರ್ಯಕ್ರಮ. ಅದು ಮತ್ತೊಂದು ಇಷ್ಟವಾದ ಕಾರ್ಯಕ್ರಮ ಬಾಲಭೋಜನ, ಅದು ಕೂಡ ನಾವು ಇಲ್ಲಿ ಮಾಡ್ತಿದ್ದೇವೆ. ಒಂದರಿಂದ ಒಂಬತ್ತು ವರ್ಷದ ಮಕ್ಕಳಿಗೆ ಮೊದಲಿಗೆ ಊಟ ಕೊಟ್ಟು ನಂತರ ಎಲ್ಲರೂ ಒಂದು ಭೋಜನವನ್ನು ಮಾಡುವಂಥದ್ದು ಒಂದು ಪ್ರಕ್ರಿಯೆ ಇಲ್ಲಿ ನಮ್ಮ ಕಲ್ಲಡ್ಕದ ಪಿಲಿ ಕಾರ್ಯಕ್ರಮದಲ್ಲಿ ನಡೆಯುತ್ತದೆ.
ಸೆಪ್ಟೆಂಬರ್ ಮೂವತ್ತನೇ ತಾರೀಕಿಗೆ ಅದ್ಧೂರಿಯಾಗಿ ಕಲ್ಲಡ್ಕದ ರಾಮ ಮಂದಿರದಲ್ಲಿ ಊದುಪೂಜೆ ಕಾರ್ಯಕ್ರಮ ನಡಲಿಕ್ಕಿರುವಂಥದ್ದು. ನೀವು ಕೂಡ ವಿಶೇಷವಾಗಿ ಅವರೊಂದು ಸಂಕಲ್ಪವನ್ನು ಇಟ್ಕೊಂಡಿದ್ದಾರೆ. ಆಗ್ತಾನೆ ಹೇಳಿದೆ, ಸಾವಿರದ ಸೇವೆಯಲ್ಲ ಇದು, ಲಕ್ಷದ ಸೇವೆ. ಹಾಗಾಗಿ ದಾನಿಗಳು ಜಮ ದಕ್ಷಿಣ ಕನ್ನಡ ಜಿಲ್ಲೆ ಆಗಿರ್ಬೋದು, ಉಡುಪಿ ಆಗಿರ್ಬೋದು, ಎಲ್ಲ ದಾನಿಗಳು ಕೂಡ ಈ ಒಂದು ಆ ಪುಣ್ಯ ಕಾರ್ಯಕ್ರಮದಲ್ಲಿ ನೀವು ಕೂಡ ಪಾಲ್ಗೊಳ್ಳಿ ಹಾಗೂ ನಿಮ್ಮ ಸಹಕಾರ ಇರಲಿ ಅಂತ ಹೇಳ್ತಾ ಆ ಸಂಕಲ್ಪದೊಂದಿಗೆ ಒಂದು ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ಹಾಗಾಗಿ ನೀವು ಕೂಡ ಈ ಪುಣ್ಯ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ನಿಮಗೂ ಕೂಡ ಸ್ವಾಗತವನ್ನ ಹೇಳ್ತಾ, ಕ್ಯಾಮರಾಮನ್ ರಾಕೇಶ್ ಜೊತೆ ಸಂತೋಷ್ ಬೆಂಕ್ಯ, ಧ್ವನಿ ನ್ಯೂಸ್, ಬಂಟ್ವಾಳ.